ಆತ್ಮೀಯರೇ, ಒಮ್ಮೊಮ್ಮೆ ಮನದಲ್ಲಿ ಏಳುವ ಪ್ರಶ್ನೆಗಳು, ಚಿಂತನೆಗಳು, ಬಯಕೆಗಳು ಹಲವು ರೂಪ ಪಡೆಯುತ್ತವೆ. ಆ ರೀತಿಯ ತಳಮಳ, ಕಳವಳ, ಅಂಜಿಕೆಗಳಿಂದ ಕೂಡಿದ ಈ ಕವನ ಮನದ ಮಾತು ನಿಮ್ಮ ಮುಂದೆ ನನ್ನ ಶಾಯರಿ ಶೈಲಿಯಲ್ಲಿ ಕೇಳಿ, ಸ್ಪಂದಿಸಿ, ಆತ್ಮೀಯರೊಂದಿಗೆ ಹಂಚಿಕೊಳ್ಳಿ. ಶೀರ್ಷಿಕೆ ಮನದ ಮಾತು. ಮನದ ಮಾತು ಹೇಳಬಾರದು ಅಂದುಕೊಂಡಿದ್ದು ಹೇಳಬೇಕು ಅನಿಸುತ್ತಿದೆ. ಹೇಳಬಾರದು ಅಂದುಕೊಂಡಿದ್ದು ಹೇಳಬೇಕು ಅನಿಸುತ್ತಿದೆ. ಹೇಗೆ ಹೇಳಲಿ? ಕೊಡಬಾರದು ಅಂದುಕೊಂಡಿದ್ದು ಕೊಡಲೇಬೇಕು ಅನಿಸುತ್ತಿದೆ. ಕೊಡಬಾರದು ಅಂದುಕೊಂಡಿದ್ದು ಕೊಡಲೇಬೇಕು ಅನಿಸುತ್ತಿದೆ. ಹೇಗೆ, ಎಲ್ಲಿ, ಯಾವಾಗ ಕೊಡಲಿ? ಬೇಡುವುದು ಬೇಡ, ಬೇಡಬಾರದು. ಬೇಡುವುದು ಬೇಡ, ಬೇಡಬಾರದು ಅಂದುಕೊಂಡಿದ್ದೆ, ಬೇಡಿದರೆ ತಪ್ಪೇನು? ಬೇಡಬಾರದು ಅಂದುಕೊಂಡಿದ್ದೆ, ಬೇಡಿದರೆ ತಪ್ಪೇನು? ಕಟುಕರಾದರೂ ನೀಡುತ್ತಾರೆ ಬೇಡುವವರಿಗೆ, ಕಟುಕರಾದರೂ ನೀಡುತ್ತಾರೆ ಬೇಡುವವರಿಗೆ. ನಿಮ್ಮಂಥವರನ್ನು ನಂಬುವುದಾದರೂ ಹೇಗೆ? ನಿಮ್ಮಂಥವರನ್ನು ನಂಬುವುದಾದರೂ ಹೇಗೆ? ಆಕಸ್ಮಿಕ ಎದುರಿಗೆ ಸಿಕ್ಕರೂ ಮುಗುಳ್ನಗದವರಿಗೆ, ಕೈ ಚಾಚಿದರು ಕೈ ನೀಡದವರಿಗೆ, ನಿಮ್ಮಂಥವರನ್ನು ನಂಬುವುದಾದರೂ ಹೇಗೆ? ನಿಮ್ಮಂಥವರನ್ನು ನಂಬುವುದಾದರೂ ಹೇಗೆ? ಕೇಳಿದ್ದಕ್ಕೆ ಧನ್ಯವಾದ. ನಿಮ್ಮ ಮುಗ್ಧ ಬೇಗ್.